ಯಾವ ಜೀವಿಯ ಹಲ್ಲುಗಳು ಯಾವಾಗಲೂ ಬೆಳೆಯುತ್ತಲೇ ಇರುತ್ತವೆ? ಆಪ್ಷನ್ ಎ ಅಳಿಲು, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಭಾರತವು ಬಹುಪಾಲು ಬಾದಾಮಿಯನ್ನು ಯಾವ ದೇಶದಿಂದ ಆಮದು ಮಾಡಿಕೊಳ್ಳುತ್ತದೆ? Option A Spain, option B California USA, option C Italy, option D China. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಲಿಫೋರ್ನಿಯಾ USA. ಟೆನ್ನಿಸ್ನಲ್ಲಿ ಗ್ರ್ಯಾಂಡ್ ಸ್ಲಾಮ್ ಟೈಟಲನ್ನು ಪಡೆದ ಭಾರತದ ಪ್ರಥಮ ಮಹಿಳೆ ಯಾರು? Option A Sania Mirza, option B Saina Nehwal, option C Mahesh Bhupathi, option D Leander Paes. ಸರಿಯಾದ ಉತ್ತರ ಆಪ್ಷನ್ ಎ ಸಾನಿಯಾ ಮಿರ್ಜಾ. ಟಾಟಾ ಗ್ರೂಪ್ನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? Option A Delhi, option B Chennai, option C Mumbai, option D Kolkata. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಸೌತ್ ಆಫ್ರಿಕಾದ ಕರೆನ್ಸಿ ಯಾವುದು? Option A euro, option B rand, option C dollar, option D pound. ಸರಿಯಾದ ಉತ್ತರ option B rand. Land of midnight sun ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Denmark, option B Finland, option C Singapore, option D Norway. ಸರಿಯಾದ ಉತ್ತರ ಆಪ್ಷನ್ ಡಿ ನಾರ್ವೆ. ಗೌತಮ ಬುದ್ಧನಿಗೆ ಯಾವ ಮರದ ಕೆಳಗೆ ಜ್ಞಾನೋದಯವಾಯಿತು? ಆಪ್ಷನ್ ಎ ಅಶ್ವತ್ಥ ಮರ, ಆಪ್ಷನ್ ಬಿ ತೆಂಗಿನ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ಬೇವಿನ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಅಶ್ವತ್ಥ ಮರ. ಜನಸಂಖ್ಯೆಯ ಆಧಾರದ ಮೇಲೆ ಭಾರತದ ಅತಿದೊಡ್ಡ ರಾಜ್ಯ ಯಾವುದು? Option A Rajasthan, option B Maharashtra, option C Uttar Pradesh, option D Kolkata. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಯಾವ ನಗರವನ್ನು ಪರ್ಲ್ ಸಿಟಿ ಎಂದು ಕರೆಯುತ್ತಾರೆ? Option A Rajasthan, option B Hyderabad, option C Lucknow, option D Jaipur.
ಸರಿಯಾದ ಉತ್ತರ ಆಪ್ಷನ್ ಬಿ ಹೈದರಾಬಾದ್. ಯಾವ ಪದಾರ್ಥವನ್ನು ಮತ್ತೆ ಬಿಸಿ ಮಾಡಿದಾಗ ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು? ಆಪ್ಷನ್ ಎ ಹಾಲು, option B tomato, option C ಬೆಣ್ಣೆ, ಆಪ್ಷನ್ ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಬೀಟ್ರೂಟ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.